ನಮಸ್ಕಾರ ರೈತ ಬಾಂಧವರಿಗೆ, ಕೃಷಿ ಸಂಜೀವಿನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ರೈತ ಬಾಂಧವರೇ, ಈಗ ಅಕ್ಟೋಬರ್ ಚಟ್ನಿ ಸಮೀಪ ಬಂದೈತಿ. ಇವತ್ತಿಂದ ವಿಡಿಯೋದ ಮಹತ್ವ ಎಷ್ಟೇ ಐತಿ ಅಂದ್ರೆ, ಎಷ್ಟೋ ರೈತರು ಈ ನೋಡ್ಬೋದು ನೀವು, ಈ ಹೊರಗಡೆ ಕಡ್ಡಿ ಏನ್ ಮೆಚುರಿಟಿ ಆಗಿರ್ತೈತಲ್ಲ, ಈ ತರ ಕಡ್ಡಿ ಹಣ್ಣಾಗನ ನೀವು ಅಂದ್ರೆ ಅಕ್ಟೋಬರ್ ಚಟ್ನಿದ ಟೈಮಿಂಗ್ ಫಿಕ್ಸ್ ಮಾಡ್ಬಿಡ್ತೀರಿ. ಬಟ್ ದಯವಿಟ್ಟು ಹಂಗ್ ಮಾಡ್ಲಕ್ ಹೋಗ್ಬೇಡ್ರಿ. ಕಡ್ಡಿ ಪರೀಕ್ಷಣೆ ಮಾಡೋದು ಬಹಳ ಮಹತ್ವದ ಮಹತ್ವ ಐತಿ. ಕಡ್ಡಿ ಪರ್ಫೆಕ್ಟ್ ಮ್ಯಾಚುರಿಟಿ ಆಗಿತ್ತ ಆಗಿತ್ತಂದ್ರ ನಿಮ್ ತೋಟದಾಗ ಹೂ ಕರ್ಗೋ ಸಮಸ್ಯೆ ಕಡಿಮೆ ಇರ್ತೈತಿ. ಜೇರ್ ಕರ್ತ ಕಡ್ಡಿ ಪರ್ಫೆಕ್ಟ್ ಮ್ಯಾಚುರಿಟಿ ಆಗ್ಲಿಕ್ಕಂದ್ರ ನಿಮ್ ನಿಮ್ ತೋಟದಾಗ ಹೂ ಕರ್ಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಮತ್ತ ಒಂದು ಕಡ್ಡಿ ಅಂದ್ರ ಹೂ ಜಾಸ್ತಿ ಕರಗಬಾರ್ದಂದ್ರ ನಾವು ಕಡ್ಡಿ ತಪಾಸಣೆ ಯಾವ ತರ ಮಾಡ್ಬೇಕಲ್ಲ, ಅದ್ರ ಕಡೆ ಒಂದ್ ಅದ್ರ ಕಡೆ ನೀವು ನೋಡೋನು. ಎರಡನೇದಾಗಿ ಚಟ್ನಿ ಈಗ ನೋಡ್ಬೋದು ಅಂದ್ರ ಬೇರೆ ಬೇರೆ ಪದ್ಧತಿಯಾಗ ನಾವು ಕಟಿಂಗ್ ಅಂದ್ರ ಕಡ್ಡಿ ರೆಡಿ ಮಾಡಿರ್ತೀರಿ ನೀವು. ಐದು ನಾಲ್ಕು ಮೂರು ಪದ್ಧತಿ ಮಾಡಿರ್ತೀರಿ, ಆರು ಆರು ಪದ್ಧತಿ ಮಾಡಿರ್ತೀರಿ, ಅಥವಾ ಐದು ಏಳು ಪದ್ಧತಿ ಮಾಡಿರ್ತೀರಿ, ಅಥವಾ ಏಳು ಹನ್ನೆರಡು ಎಲ್ಲಿಗೆ ಡೈರೆಕ್ಟ್ ಹೊಡಿಯೋದು ಅದು ಆ ಪದ್ಧತಿಯಾಗೂ ಮಾಡಿರ್ತೀರಿ. ಅಂದ್ರ ಯಾ ಕಣ್ಣ ಕಣ್ಣನ್ಯಾಗ ಅಂದ್ರ ಪವರ್ಫುಲ್ ಹೂ ಬರ್ತೈತಿ. ಅದು ಕೂಡ ನಾವು ನಮ್ ತೋಟದಾಗೆ ನೇರವಾಗಿ ನಮ್ ತೋಟದಾಗೆ ಅಂದ್ರ ಯಾ ಕಣ್ಣನ್ಯಾಗ ಹೂ ಪವರ್ಫುಲ್ ಐತಿ ಅನ್ನೋದು ನಾವು ನಮ್ಮ ಪ್ಲಾಟ್ನಾಗೆ ನೇರವಾಗಿ ಯಾವ ತರ ಚೆಕ್ ಮಾಡ್ಬೇಕಲ್ಲ, ಅದ್ರ ಬಗ್ಗೆನೂ ನಾ ಇವತ್ತು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಕಡ್ಡಿ ಮ್ಯಾಚುರಿಟಿ ಅಂದ್ರ ನಿಮ್ಮ ತೋಟದಾಗ ಹೂ ಕರಗಬಾರ್ದಂದ್ರ ಕಡ್ಡಿ ಮ್ಯಾಚುರಿಟಿ ಅಂದ್ರ ಪರ್ಫೆಕ್ಟ್ ಆಗೈತಿಲ್ಲ, ನಾವು ನಾವ್ ಅದ್ರ ಕಡೆ ಲಕ್ಷ್ಯ ಕೊಡೋನು. ಇಲ್ಲ ಈ ಇದು ನೋಡ್ಬೋದು ನೀವು, ಆರು ಮೂರು ಮೂರು ಪದ್ಧತಿಯಾಗ ಹೊಡೆದೈತಿ ಇದು. ಇದು ಆರು ಮೂರು ಮೂರು ಪದ್ಧತಿಯಾಗ ಹೊಡೆದೈತಿ. ಈಗ ನಾವ್ ಏನ್ ಮಾಡೋನು ಇಲ್ಲಿ ಅಂದ್ರೆ ಎರಡನೇ ಗಂಟೆ ಮ್ಯಾಗ ಕತ್ತರಿಸ್ತೀನಿ ಇದು. ಈ ಕಡ್ಡಿ ಎರಡನೇ ಗಂಟಿನ ಮ್ಯಾಗ ಕತ್ತರಿಸಿನಿ ಇದು. ಈಗ ನೋಡ್ಬೋದು ಅಂದ್ರ ರೈತರು ನೀವು ಈಗ ಏನ್ ಚೆಕ್ ಮಾಡ್ತಿರಲ್ಲ, ಎಲ್ಲಾರು ಹಿಂಗೆ ಕಡ್ಡಿ ಅಂದ್ರ ಏನ್ ಮಾಡ್ತೀರಿ, ಈ ತರ ಕಟ್ಟ ಕತ್ತರಿಸ್ಕೋತೀರಿ. ಅಂದ್ರೆ ಇನ್ನೂ ಒಂದು ಕಡ್ಡಿ ನಿಮಗ ತೋರಿಸ್ತೀನಿ. ಈಗ ನೀವು ಅಂದ್ರ ರೈತರು ಚೆಕ್ ಮಾಡೋ ಪದ್ಧತಿ ಅಂದ್ರ ಜಾಸ್ತಿ ಇದು ಬರೇ ನೀವು ಕಾಂಡ ತಗೋತೀರಿ, ಇದು ಕಾಂಡ ತಗೋತೀರಿ, ನೇರವಾಗಿ ಸೀಳ್ತೀರಿ ಇಲ್ಲಿ. ಹ್ಮ್ ರೈತ ಬಾಂಧವ್ರೆ ನೋಡ್ಬೋದು ಇಲ್ಲಿ ಕಡ್ಡಿ ಎಷ್ಟು ಪರ್ಫೆಕ್ಟ್ ಮ್ಯಾಚುರಿಟಿ ಆಗೈತಿ. ಹೊರಗಡೆ ಇಲ್ಲಿ ನೋಡ್ಬೋದು ನೀವು, ಎರಡು ಆಪ್ಷನ್ ಇಟ್ಟೀನಿ. ಹೊರಗಡೆ ಏನ್ ಕಲರ್ ಬಂದೈತಿ, ಒಳಗಡೆನು ಪೂರ್ಣ ಕಲರ್ ಬಂದೈತಿ. ಅಂದ್ರ ಇದ್ದಾಗ nutrient storage full fill up ಆಗೈತಿ. ಅಂದ್ರ ಇದು ಕಡ್ಡಿ ಇದು ಏನು ಒಳಕಿಂದ ಪಿತ್ತ ಮ್ಯಾಚುರಿಟಿ ಆತೈತಲ್ಲ, ಅಂದ್ರ ಇಲ್ಲಿ ಮೇನ್ ಲಿಗ್ನಿನ್ ಅಂಶ ಉತ್ಪತ್ತಿ ಆತೈತಿ. ಲಿಗ್ನಿನ್ ಅಂಶ ಏನು ಉತ್ಪತ್ತಿ ಆಗಿ ಕಡ್ಡಿ ಮ್ಯಾಚುರಿಟಿ ಆತೈತಲ್ಲ, ಅಂದ್ರ ಒಳಕಿಂದ ಪಿತ್ತ ಏನು ಮ್ಯಾಚುರಿಟಿ ಆತೈತಲ್ಲ, ಇದಕ್ಕೆ ಏನತ್ತೇವ ಅಂದ್ರ ನ್ಯೂಟ್ರಿಯೆಂಟ್ ಫುಲ್ ಫಿಲಪ್ ಆಗೈತಿ. ಅಂದ್ರ ಕಡ್ಡ್ಯಾಗ ಸ್ಟೋರೇಜ್ ಚಲೋ ಐತಿ ಅಂತೇವ್ ನಾವು. ನೀವು ಈ ತರ ಏನ್ ಚೆಕ್ ಮಾಡ್ತಿರಲ್ಲ, ಇದೂನು ಒಂದೇ ರೋಲ್ ಇದು. ಎರಡನೇದು ದಯವಿಟ್ಟು ನಿಮ್ಮ ತೋಟದಾಗ ಪರ್ಫೆಕ್ಟ್ ಕಡ್ಡಿ ಮೆಚುರಿಟಿ ಆಗೈತೆ ಅನ್ನೋದನ್ನ ನೀವು ನೋಡೋದೇ ಆದ್ರೆ ನೀವು ಏನ್ ಮಾಡ್ರಿ, ಈಗ ಇಲ್ಲಿ ಇಲ್ಲಿ ಬರ್ರಿ. ಇಲ್ಲಿ ಈಗ ಇದು ನೋಡಬಹುದು ಇಲ್ಲಿ ಈ- ಇಲ್ಲಿ ಒಂದು ಕಣ್ಣು ಇಟ್ಟಿನಿ, ಕಣ್ಣಿನ ಕೆಳಗಡೆ ಕಟ್ ಮಾಡೀನಿ, ಕಣ್ಣಿನ ಕೆಳಗಡೆ ಕಟ್ ಮಾಡೀನಿ ಮತ್ತ ಕಣ್ಣಿನ ಮೇಲ್ಗಡೆ ಕಟ್ ಮಾಡ್ಕೋತೀನಿ. ಇದು ಕಣ್ಣಿನ ಸಕಟೆ ತಗೊಂಡಿನ, ಇದು ಕಡ್ಡಿ ಕಣ್ಣಿನ ಸಕಟ್ ತಗೊಂಡಿನಿ. ಇಲ್ಲಿಗ ಕಡ್ಡಿ ಫುಲ್ ಮ್ಯಾಚುರಿಟಿ ಆಗೈತಿಲ್ಲ ಅಂತ ನೀವು ನೋಡೋದಾದ್ರ ಏನ್ ಮಾಡ ಮಾಡ್ರಿ, ನಟ್ ನಡ್ಬಾರ್ ಇದು ಕತ್ತರಿಸಿ, ನಟ್ ನಡ್ಬಾರ್ ಕತ್ತರಿಸಿ ಇಲ್ಲಿ ಇಲ್ಲಿ ಚೆಕ್ ಮಾಡ್ರಿ ಮೇನ್. ಇದು ನೋಡ್ಬೋದು, ಇದು ಏನ್ ಕಣ್ಣೈತಿ, ಈ ಹಿಂದಿನ ಸೈಡ್ ಕತ್ತರಿಸೀನಿ. ಇದು ನೀವು ಏನ್ ಕತ್ತರಿಸ್ತಿರಲ್ಲ, ಕಣ್ಣಿನ ಹಿಂದ್ಗಡೆ ಕೂಡ ಪೂರ್ಣ ಮ್ಯಾಚುರಿಟಿ ಆಗಿರ್ಬೇಕು. ಇದು ಇದು ಪೂರ್ಣ ಮ್ಯಾಚುರಿಟಿ ಐತಂದ್ರ ನಿಮ್ಮ ತೋಟದಾಗ ಹೂ ಕರ್ಗೋ ಸಮಸ್ಯೆ ಬಹಳ ಕಡಿಮೆ ಆಗ್ತೈತಿ. ಜೇರ್ ಕರ್ತ ಕಣ್ಣಿನ ಹಿಂಭಾಗ ಇನ್ನೂ ಕಡ್ಡಿ ಅಂದ್ರ ಪೂರ್ಣ ಮ್ಯಾಚುರಿಟಿ ಆಗಿಲ್ಲ, ಬಿಳಿ ಉಳ್ದೈತಂದ್ರ ಅಂತ ತೋಟದಾಗ ಹೂ ಕರ್ಗೋ ಅಂದ್ರ ಸಮಸ್ಯೆ ಜಾಸ್ತಿ ಇರ್ತೈತಿ. ಆದ ಕಾರಣ ದಯವಿಟ್ಟು ಏನ್ ಮಾಡ್ರಿ, ನಡ್ಬಾರ್ಕ ಅಂದ್ರ ಕಣ್ಣಿನ ಹಿಂದ ಮುಂದೆ ಕತ್ತರಿಸಿ ಈ ನಡ್ಬಾರ್ಕ್ ಸೀಡ್ರಿ. ಕಣ್ಣಿನ ಹಿಂದ್ಗಡೆ ಕಡ್ಡಿ ಮೆಚುರಿಟಿ ಆಗೈತಿಲ್ಲ ಚೆಕ್ ಮಾಡ್ಕೋರಿ. ಪೂರ್ಣ ಮೆಚು ಮೆಚುರಿಟಿ ಆಗಿತ್ತಂದ್ರ ನಿಮ್ ತೋಟದಾಗ ಡೇಟ್ ಫಿಕ್ಸ್ ಮಾಡ್ಕೋರಿ ನೀವು ಬಿಂದಾಸಾಗಿ. ಜೇರ್ ಕರ್ತ ಮೆಚುರಿಟಿ ಆಗ್ಲಿಕ್ಕಂದ್ರ ಇನ್ನೂ ಒಂದು ಹತ್ತು ಹದಿನೈದು ದಿನ ಮುಂದೆ ಹಾಕೋರಿ. ದಯವಿಟ್ಟು ಜಲ್ದಿ ಹೊಡ್ಲಾಕ್ ಹೋಗ್ಬೇಡ್ರಿ. ಜೇರ್ ಕರ್ತ ಜಲ್ದಿ ಹೊಡೆದ್ರಿ ಅಂದ್ರ ಅಂತ ತೋಟದಾಗ ಸ್ವಲ್ಪ ಹೂ ಕರ್ಗೋ ಸಮಸ್ಯೆ ಜಾಸ್ತಿ ಇರ್ತೈತಿ. ಮತ್ತ ಈಗ ನಾವು ಎರಡನೇದಾಗಿ ಈಗ ನೋಡ್ಬೋದು, ಈಗ ಅಂದ್ರ ಹೂ ಎಲ್ಲಿ ಬಿಡ್ತಾವ ಅಂತೇಳಿ ಒಳಕ್ ಒಬ್ಬರೊಬ್ಬರು ಏನ್ ಮಾಡ್ತಾರ, ಪೂರ್ಣ ಪೇಸ್ಟಿಂಗ್ ಹಚ್ಚಿರ್ತೀರಿ. ಪೂರ್ಣ ಪೇಸ್ಟಿಂಗ್ ಹಚ್ಚೋದ್ರಿಂದ ನೋಡ್ಬೋದ, ಆ ಇದು ಕೂಡ ಹೂ ಕರಗ್ಲಾಕ ಕಾರಣ ಆಗ್ತೈತಿ ನಿಮ್ ತೋಟದಾಗ. ಆದ ಕಾರಣ ಪೂರ್ಣ ಪೇಸ್ಟಿಂಗ್ ಹಚ್ಚೋ ಅವಶ್ಯಕತೆ ಇಲ್ಲ. ಈಗ ಸಬ್ಕಿನ ಮ್ಯಾಗ ನಾವು ಒಂದ್ ಅಥವಾ ಎರಡ್ ಕಣ್ಣು ಇಟ್ಟೆ ಆ ಪೇಸ್ಟಿಂಗ್ ಮಾಡಿದೆ ಅಂತ ತಿಳ್ಕೊರಿ, ಇಲ್ಲಿ ಯಾಕೆ ಹೂ ಜಾಸ್ತಿ ಬರ್ತಾ ಅನ್ನೋದು ನಿಮಗೆ ಹೇಳ್ತೀನಿ ನಾ. ಇಲ್ಲಿ ನೀವು ಏನ್ ಕಟ್ಟಿಂಗ್ ಹೊಡಿತಿರ್ತಿರಲ್ಲ, ಇಲ್ಲಿ ಈಗ ಬರ್ರಿ ಇಲ್ಲಿ ಇ- ಇದು ಇದು ನೋಡ್ಬೋದು ನೀವು. ಇದು ಸಬ್ಕಿನ ಮ್ಯಾಕ ಎರಡ್ ಕಣ್ ಮ್ಯಾಕ ಯಾಕೆ ಜಾಸ್ತಿ ಹೂ ಬರ್ತಾವ ಅನ್ನೋದು ನಾನು ನಿಮ್ಗೆ ಡಿಟೇಲ್ ಆಗಿ ಹೇಳ್ತೀನಿ. ಇದು ಸಬ್ಕಿನ್ ಐತಿ, ಟೈಗರ್ ಬಡ್, ಅದ್ರ ಮ್ಯಾಕ ಒಂದ್ ಕಣ್ಣು, ಎರಡ್ ಕಣ್ಣು, ಇದು ಮೂರನೇ ಕಣ್ಣು. ಇಲ್ಲಿ ನೀವು ಗ್ಯಾಪ್ ನೋಡ್ಬೋದು. ಇಲ್ಲಿ ಸಬ್ಕಿನ ಮ್ಯಾಕ ಇದು ಒಂದ್ ಬಟ್ಟಿಂದ ಗ್ಯಾಪ್ ಐತಿ, ಇದು ಬಾಳ್ ಮಾಡಿ ದೇಡ್ ಬಟ್ಟಿಂದ ಗ್ಯಾಪ್ ಐತಿ, ಇಲ್ಲಿ ಹೋಗಿ ಮೂರ್ ಬಟ್ಟಿನ ಗ್ಯಾಪ್ ಆಗೈತಿ. ಇದು ಸಬ್ಕಿನ ಮ್ಯಾಕ ಗ್ಯಾಪ್ ಎಷ್ಟು ಕಡಿಮೆ ಇರ್ತೈತಿ ಅಲ್ಲಿ ಹೂವಿನ ಸಂಖ್ಯೆ ಅಂದ್ರ ಜಾಸ್ತಿ ಇರ್ತೈತಿ ಇಲ್ಲಿ. ಮತ್ತೆ ಈ ಕಣ್ಣಾಗ ಬರುವ ಹೂಗಳು ಏನದಾವ ಸ್ಟ್ಯಾಂಡರ್ಡ್ ಇರ್ತಾವ. ಹೆಂಗ್ ಮುಂದ್ಗಡೆ ಹೋತಾವಲ್ಲ ಹಂಗ ಹೂ ಅಂದ್ರ ಹೂ ಸಿಗ್ಬೋದ, ಬಟ್ ನಿಮ್ಗೆ ಪಾಕಡಿ ಹೂ ಸಿಗಲ್ಲ, ಅಂದ್ರ ಸರಳ ಹೂ ಜಾಸ್ತಿ ಸಿಗ್ತಾವ. ನಿಮ್ಗೆ ಸ್ಟ್ಯಾಂಡರ್ಡ್ ಹೂ ಬೇಕು ಅಂದ್ರ ಈ ಸ ಟೈಗರ್ ಬಡ್ ಮೇಕ ಎರಡ್ ಅಥವಾ ಮೂರೇ ಕಣ್ಣು ಇಟ್ಟು ಚಟ್ನಿ ಮಾಡ್ರಿ. ದಯವಿಟ್ಟು ಜ- ಜಾಸ್ತಿ ಉದ್ದ ಇಡ್ಲಾಕ್ ಹೋಗ್ಬೇಡ್ರಿ. ಮತ್ತೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ಹೂ ಬಂದೇ ಬರ್ತಾವ. ಇಲ್ಲಿ ಯಾಕೆ ಹೂ ಬರ್ತಾವಪ್ಪ ಅಂದ್ರೆ ಇಲ್ಲಿ ಗ್ಯಾಪ್ ನೋಡ್ಬೋದು ನೀವು, ಭಾಳ ಕಮ್ಮಿ ಐತಿ. ಇಲ್ಲಿ ಎಷ್ಟು ಗ್ಯಾಪ್ ಕಡಿಮೆ ಇರ್ತೈತಿ ಅಷ್ಟು ಹೂ ಬರೋ ಸಂಖ್ಯೆ ಜಾಸ್ತಿ ಇರ್ತೈತಿ. ಬಟ್ ಎಷ್ಟೋ ಜನಕ್ಕೆ ಅಂದ್ರೆ ಡೌಟ್ ಇರ್ತೈತಿ, ಹೂ ಯಾ ಕಣ್ಯಾಗ ಚಲೋ ಅದಾವ, ಯಾ ಕಣ್ಯಾಗ ಚಲೋ ಅದಾವ ಅಂತೇಳಿ. ಆದ ಕಾರಣ ನಾ ಇಲ್ಲಿ ಏನ್ ಮಾಡ್ತೀನಿ, ಈ- ಇಲ್ಲಿ ನೋಡ್ಬೋದು ಈಗ ನಾವು ಇಲ್ಲಿ ಸಬ್ಕಿನ ಮ್ಯಾಕ ಎರಡೆರಡು ಕಣ್ಣಿಟ್ಟು ನಿಮ್ ತೋಟದಾಗೆ ಪರೀಕ್ಷೆನೆ ಮಾಡೋದು ಇದು. ಈಗ ಏನ್ ಮಾಡ್ರಿ, ಇಲ್ಲಿ ತೋಟ ಆ, ಒಂದ್ ನಾಲ್ಕು ಕಡ್ಡಿ ಇಲ್ಲಿ ಏನ್ ಮಾಡೋಣ, ಈಗ ಸಬ್ಕಿನ ಮ್ಯಾಗ ಎರಡ್ ಕಣ್ಣಿಟ್ಟು ನಾ ಕಟ್ಟಿಂಗ್ ಮಾಡ್ತೀನಿ. ಆ, ಇಲ್ಲಿ ಪೇಸ್ಟಿಂಗ್ ಹಚ್ಕೋತೇವಿ. ಈಗ ಪೇಸ್ಟಿಂಗ್ ಮಾಡ್ರಿ. ಇದಕ್ಕ ಓಕೆ, ಈ ಕಡೆ ಆ, ಗಿಡದಾಗ ಏನ್ ಮಾಡ್ರಿ, ಒಂದ್ ನಾಲ್ಕ್ ನಾಲ್ಕು ಕಡ್ಡಿ ಸಬ್ಕಿನ ಮ್ಯಾಕ ಎರಡ್ ಕಣ್ಣಿಟ್ಟು ನೀವು ಪೇಸ್ಟಿಂಗ್ ಮಾಡ್ಕೋರಿ. ಈಗ ಇದೇ ಪದ್ಧತಿಯಾಗ ಏನ್ ಮಾಡೋನು, ಬಾಜು ಗಿಡದಾಗ ಅದೇ ಪದ್ಧತಿಯಾಗ ಬಾಜು ಗಿಡದಾಗ ಏನ್ ಮಾಡೋಣ, ನಾವು ಮೂರ್ ಕಣ್ಣಿಟ್ಟೆ ಇದು ಮಾಡ್ತೇವೆ ಇಲ್ಲಿ. ಈಗ ಮೂರ್ ಕಣ್ಣಿಂದ ತಗೋನಿ ಈಗ ಇಲ್ಲಿ. ಇದೊಂದ್ ನಾಲ್ಕು ಕಡ್ಡಿ ಹೊಡ್ಕೋತೇವ್. One two three. ಒಂದ ಇಲ್ಲೊಂದ ಮೂರ್ ಕಣ್ ತಗೊಂಡೆ ನಾವ್ ಈಗ ಸಬ್ಕಿನ ಮ್ಯಾಕ. ಈಗ ಸಬ್ಕಿನ ಮ್ಯಾಗ ಎರಡ್ ಕಣ್ ತಗೊಂದೇವ್, ಇಲ್ಲಿ ಮೂರ್ ಕಣ್ ತಗೋನು. ನೆಕ್ಸ್ಟ್ ಏನ್ ಮಾಡ್ರಿ, ಆರು ಮೂರು ಮೂರು ಹೊಡೆದ ಪದ್ಧತಿಗೆ ಎರಡು ಗಂಟೆ ಕೈಕೊಂಡು ನೀವು ಸ- ಚಟ್ನಿ ತಗೋಬಹುದು. ಮತ್ತೆ ಯಾರೋ ಆರು ಇದು ಡೈರೆಕ್ಟ್ ನೀವು ಉದ್ದ ಕಡ್ಡಿ ಮಾಡಿರಲ್ಲ, ಆರು ಮತ್ತು ಒಂಬತ್ತು ಎಲಿಗೆ, ಆರು ಒಂಬತ್ತು ಎಲಿಗೆ ನೀವು ಏನ್ ಡೈರೆಕ್ಟ್ ಕಡ್ಡಿ ರೆಡಿ ಮಾಡಿರಲ್ಲ, ಅಲ್ಲಿ ನೀವು ಏನ್ ಮಾಡ್ರಿ, ನಾಲ್ಕು ಐದು ಕಣ್ಣು ಜ- ಇಟ್ಟು ನೀವು ಪೇಸ್ಟಿಂಗ್ ಮಾಡ್ಬೋದು. ಅಂದ್ರ ನಿಮ್ ತೋಟದಾಗೆ ಎರಡ್ ಕಣ್ಣು, ಒಂದ್ ನಾಲ್ಕು ಕಡ್ಡಿಗೆ ಎರಡ್ ಕಣ್ಣು ಇಟ್ಟು ಕಟಿಂಗ್ ಮಾಡ್ರಿ, ಒಂದ್ ನಾಲ್ಕು ಕಡ್ಡಿ ಮೂರ್ ಕಣ್ಣು, ಒಂದ್ ನಾಲ್ಕು ಕಡ್ಡಿಗೆ ಐದಾರು ಕಣ್ಣು ಇಟ್ಟು ನೀವು ಕಟಿಂಗ್ ಮಾಡಿ ನಿಮ್ ತೋಟದಾಗೆ ನೀವು ನೇರವಾಗಿ ಪರೀಕ್ಷೆನೆ ಅಂದ್ರ ಪೇಸ್ಟಿಂಗ್ ಹಚ್ಬೋದು. ಈ ತರ ಪೇಸ್ಟಿಂಗ್ ಹಚ್ಕೊಂಡ್ಬಿಡ್ರಿ. ಇದು ಏನ್ ಮಾಡ್ರಿ, ಚಾಟ್ನಿಗಿಂತ ಮುಂಚಿತವಾಗಿ ಮಿನಿಮಮ್ ಚಾಟ್ನಿಗಿಂತ ಮುಂಚಿತವಾಗಿ ಒಂದ್ ಹದಿನೈದು ದಿನ ಮುಂಚಿತವಾಗಿ ಮಾಡ್ರಿ. ಅಂದ್ರೆ ನಿಮಗೆ ಯಾವ ಕಣ್ಣ್ಯಾಗ ಪವರ್ಫುಲ್ ಹೂ ಐತೆ ಅನ್ನೋದು ನೇರವಾಗಿ ನೀವು ಇಲ್ಲಿ ನೋಡ್ಬೋದು. ಆ, ಅಂದ್ರೆ ನೀವು ಎಲ್ಲೂ ಕಡ್ಡಿ ತಪಾಸಣೆ ಮಾಡೋದು ಏನೋ ಅವಶ್ಯಕತೆ ಇಲ್ಲ. ಇದು ಚೀಪೆಸ್ಟ್ನಾಗ ನಿಮ್ಮ ಕಣ್ ಮುಂದೆ ನಿಮ್ಮ ಎದುರಿಗೆ ಕಾಣ್ತೈತಿ. ಹಾಗಾಗಿ ಈ ಪದ್ಧತಿಯಾಗ ನೀವು ಮಾಡಿ ಒಳ್ಳೆ ಇಳುವರಿ ಅಂದ್ರೆ ಒಳ್ಳೆ ಮುಂದೆ ಇಳುವರಿ ತಗೊಳಕ ನಿಮ್ಗೆ ಇದು ಅನುಕೂಲ ಆಗ್ತೈತಿ. ಇಷ್ಟು ಹೇಳಿ ಇವತ್ತು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಏನ್ರ ಡೌಟ್ ಇತ್ತಂದ್ರ ನಮ್ಮ ಕೃಷಿ ಸಂಜೀವಿನಿ YouTube ಚಾನಲ್ದಾಗು ವಿಡಿಯೋಗಳು ನೋಡ್ಬೋದ. ಮತ್ತು ಏನೇ ಸಮಸ್ಯೆ ಇದ್ರು ನೀವು ಇದು ಆ, ತಳ ಕೆಳಗಡೆ ಕೊಟ್ಟಂತ ಕಾಂಟ್ಯಾಕ್ಟ್ ನಂಬರಿಗೆ ಫೋನ್ ಹಚ್ಚಿ ಮಾಹಿತಿ ಕೇಳ್ಕೊಬೋದು. ಮತ್ತು ನಿಮಗೆ ನೇರವಾಗಿ ನಾ ಶನಿವಾರ ರವಿವಾರ ಬಿಜಾಪುರದಾಗ ನೇರವಾಗಿ ಸಿಗ್ತಿರ್ತೀನಿ. ಏನೇ ಡೌಟ್ ಇದ್ರು ನೀವು ನೇರವಾಗಿ ಅಲ್ಲಿ ಬಂದು ನನಗೆ ಭೇಟಿ ಆಗ್ಬೋದು. ಇಷ್ಟು ಹೇಳಿ ಇವತ್ತು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿ ಆಗೋಣಂತ. ನಮಸ್ಕಾರ.